ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನೋಡಿ ಇವತ್ತು ನಮ್ಮ ಮಹೇಂದ್ರ ಅವ್ರದ್ದು ನೋಡಿ ಪುಣ್ಯ ಸ್ಮರಣೆ ದಿನ, 3ನೇ ವರ್ಷದ್ದು. ಇವತ್ತು ನಮ್ಮ ಆಶ್ರಮದಲ್ಲಿ ನೋಡ್ತಾ ಇದ್ರಲ್ಲ, ಅವರ ಕುಟುಂಬಸ್ಥರು ಎಲ್ಲರೂ ಬಂದು ಇವತ್ತು ಅನ್ನದಾನ ಮಾಡ್ತಿದ್ದಾರೆ ಅವರ ಹೆಸರಲ್ಲಿ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಒಳ್ಳೆ ಹುಡುಗ, ದೇವರು ಬೇಗ ಕರ್ಕೊಂಬಿಟ್ರು, ಏನು ಮಾಡೋಣ, ಏನು ಮಾಡೋಕ್ಕಲ್ಲ. ಅದಕ್ಕೆ ನೋಡಿ ಅವರ ಹೆಸರಲ್ಲಿ ಅವರ ತಂದೆ ತಾಯಿ ಅಕ್ಕ ತಂಗಿಯವರು ಬಂದು ಅನ್ನದಾನ ಮಾಡ್ತಿದ್ದಾರೆ. ಇವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಇವರ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ಎಲ್ಲರೂ ನಿಮ್ಮ ಕೈಯಾರೆ ಊಟ ಬಡಿಸಿ ಅಕ್ಕ. ಹಾಗೆ ನೀವು ಕಳ್ಕೊಂಡು ದುಃಖದಲ್ಲಿದ್ದೀರಾ, ನಾನೇನು ಮಾತಾಡ್ಸೋಕೆ ಇಷ್ಟಪಡಲ್ಲ. ಒಳ್ಳೇದಾಗಲಿ ನಿಮಗೂ, ಬಡಿಸಿ ಅಕ್ಕ ಎಲ್ಲರಿಗೂ ನಿಮ್ಮ ಕೈಯಾರೇನೆ ಎಲ್ಲರಿಗೂ. ಅಪ್ಪ ಒಬ್ಬರು ಒಬ್ಬಟ್ಟು ಹಾಕಿ ಪ್ರತಿಯೊಬ್ಬರು ಈ ಥರ ನೀವು ಕೂಡ ಎಲ್ಲರೂ ಸಹಾಯ ಮಾಡ್ಬೋದು. ಯಾಕೆಂದರೆ ನೋಡಿ ನಾವು ಹತ್ತಾರು ಜನರಿಗೆ ಅನ್ನದಾನ ಮಾಡಬೇಕು ಹಾಗಂತ ಹೇಳಿ ಇವತ್ತು ನಮ್ಮ ಜನಗಳ ಬರ್ತಾರಣ್ಣ, ಊಟ ಕೊಡಿಸ್ತಾರೆ, ಕೆಲವರು ಇಲ್ಲೇ ಬಂದು ರೇಷನ್ ಕೊಡಿಸ್ತಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂಚೆ ತುಂಬಾ ಕಷ್ಟದಲ್ಲಿತ್ತು ಊಟಕ್ಕೆಲ್ಲ, ಇವಾಗ ದೇವರು ಯಾವ್ದಾದ್ರು ಒಂದು ರೂಪದಲ್ಲಿ ಕಳಿಸ್ತಾರಣ್ಣ.
ಇಲ್ಲ, ಶಿವ ಕಾಪಾಡ್ತಾನೆ.
ಹೌದಣ್ಣ. ನೋಡಿ ಇವತ್ತು ಎಲ್ಲರೂ ಬಂದು ಇವತ್ತು ಊಟದ ವ್ಯವಸ್ಥೆನ ಮಾಡ್ತಾ ಇದ್ದಾರೆ, ಖುಷಿ ಆಗ್ತಿದೆ. ಯಜಮಾನ್ರೆ, ತಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು. ಏನ್ ಅನಿಸ್ತಿದೆ ಇವತ್ತು 10 ಜನನ ಇವತ್ತು ನೂರಾರು ಜನಕ್ಕೆ ಅನ್ನ ಹಾಕಿಸ್ತಾ ಇದ್ದಾರೆ ಇವತ್ತು?
ಹಾಕ್ತೀನಿ.
ಎಲ್ಲರಿಗೂ ಅಕ್ಕ, ಎಲ್ಲರಿಗೂ ಒಂದೊಂದು ಹಾಕಿ ಅಕ್ಕ, ಯಾಕಂದ್ರೆ ಮಿಕ್ಕಿದ್ರೆ ಹಾಕೋಣಕ್ಕ.
ಸರಿ.
ನೋಡಿ ಸ್ನೇಹಿತರೆ, ಇವತ್ತು ಮುರುಶ್ರೀ ಅಕ್ಕನವರು, ತೇಜಸ್ವಿ ಅಕ್ಕನವರು ಕುಟುಂಬದ ಸಮೇತ ಬಂದು ಊಟವನ್ನು, ಒಬ್ಬಟ್ಟು ಊಟವನ್ನು ಬಡಿಸ್ತಾ ಇದ್ದಾರೆ ನಮ್ಮ ದೇವರ ಮಕ್ಕಳಿಗೆ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಈ ಥರ ಬಂದು ನೀವು ಕೂಡ ಕಾರ್ಯವನ್ನು ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ ಬಂದು ಬರೋಕ್ಕಾಗಲಿಲ್ಲ ಅಂದರೆ ದಯವಿಟ್ಟು ಕರೆ ಮಾಡಿ ತಿಳಿಸ್ಬೋದು. ಊಟದ ವ್ಯವಸ್ಥೆ ಕೂಡ ಮಾಡಬಹುದು. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. Instagram, Facebook, YouTube channel subscribe ಮಾಡಿ. AUTO GANGADHAR NELAMANGALA ಆಶ್ರಮ. ಈ ಬಿಲ್ಡಿಂಗು ಕೂಡ ಬಾಡಿಗೆ ಪಡೆದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಬಿಲ್ಡಿಂಗು ಕೂಡ ಖಾಲಿ ಮಾಡಬೇಕು. ದಯವಿಟ್ಟು ಅಣ್ಣ ತಮ್ಮಂದಿರು ಸಪೋರ್ಟ್ ಮಾಡಿ. ನೋಡಿ, ಇದು ಪೇಮೆಂಟ್ ಆಶ್ರಮ ಅಲ್ಲ, ನಿರಾಶ್ರಿತರ ಆಶ್ರಮ. ರೋಡಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನು ಕರೆತಂದು ಚಿಕ್ಕದಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದನ್ನು ಗುರುತಿಸಿ ಇವತ್ತು ಅಕ್ಕನವರು ಬಂದು ಇವತ್ತು ವಿಡಿಯೋ ನೋಡ್ಕೊಂಡು ಬಂದು ನೋಡಿ ನಮ್ಮ ದೇವ್ರ ಮಕ್ಕಳಿಗೆ ಒಬ್ಬಟ್ಟು ಊಟ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ. ಒಳ್ಳೇದಾಗಲಿ.
ಓಂ ನಮೋ ವಾಸುದೇವಾಯ ಭಗವತೆ ನಮೋ ನಮೋ ಭಗವತೆ ವಾಸುದೇವಾಯ ಧನಮಂತ್ರಾಯ
ಅಮೃತಕಲಶ
ಅಮೃತಕಲಚ
ಅಸ್ತಸ್ಯ ಸರ್ವರೋಗ ವಿನಾಶಕಾಯ
ಅಸ್ಸಸ್ಯ ಸರ್ವರೋಗ ನಿವಾಸಕಾಯ.
ಲೋಕಪತಯೇ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಥರ ಎಲ್ಲರೂ ಬಂದು ಸಹಾಯ ಮಾಡ್ಬೋದು. ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ.
ಭಯ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ. ಊಟ ಮಾಡಿ.
ಯಾರ್ಯಾರು ವಿಡಿಯೋ ನೋಡಿದ್ರಾ ಇಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಅಮ್ಮರೇ, ಏನು ಅನಿಸ್ತಿದೆ?
ಖುಷಿ ಆಗೈತಣ್ಣ.
ಖುಷಿ ಆಗ್ತದೆ.
ಖುಷಿ ಆಗ್ತೈತಾ ಅಮ್ಮ ನಿಮಗೆ?
ಹಾಂ. ಅಣ್ಣ, ಖುಷಿ ಆಯ್ತು.
ಖುಷಿ ಆಯ್ತಾ? ನಿಮ್ಮ ಕೈಯಾರೆ ಅಡುಗೆ ಬಡಿಸಿದ್ರಿ.
ಅವನಿದ್ದಿದ್ರೆ ಇನ್ನೂ ಇಷ್ಟು ಅಲ್ಲ, ಇನ್ನೂ ಡಬಲ್ ಆಗೋಷ್ಟು ಊಟ
ಭಗವಂತ ನಮಗೆ
ಏನು ಮಾಡ್ತೀರಾ?
ಕೊಟ್ಟಿರೋನು.
ನಮಗೆ ಎಲ್ಲ ಆ ಭಾಗ್ಯದಲ್ಲೂ ತುಂಬ ಕೊಟ್ಟರೆ ನಾವು ನಮ್ಮ ಬಗ್ಗೆ ಎಲ್ಲ ಇದು ಸಹಕಾರ.
ಬಟ್ ಇಲ್ಲ.
ಅಮ್ಮ, ಏನು ಅನಿಸ್ತೈತಮ್ಮ? ಏನು ಮಾಡ್ತೀರಾ? ಮಗನ ಕಳ್ಕೊಂಡು ದುಃಖದಲ್ಲಿದ್ದಾರೆ. Thank you ಸ್ನೇಹಿತರೆ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಇವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ. ನೋಡಿ, ಅನ್ನದಾನ ಮಾಡ್ತಿದ್ದಾರೆ, ಒಳ್ಳೇದಾಗಲಿ. ನಮಸ್ಕಾರ.